ಸದ್ದೇಕಾಯಿ ಸಮಾನಕ್ಕೆ ಎಲ್ಲ ಗುರಿಯ ಅಣ್ಣ ಆಟದವರಿಗೆ ಅಡ್ಡ ಆಟದವರಿಗೆ ಹಾಗೆ ಅಮತಾಪುರಿಗೆ ಛ ಎಲ್ಲ ನನ್ನ ಪ್ರೀತಿಯಾದ ಸೆಲೆಬ್ರಿಟಿಗಳಿಗೆ ಚಿಕ್ಕ ಕಲಾವಿದ ಮಾಡೋ ನಮಸ್ಕಾರ ಮೊದಲ್ನೇದಾಗಿ ಇವತ್ತು ಕಾಟರೇ ಸಿನಿಮಾ ಇಪ್ಪತ್ತೈದನೇ ದಿನ ಎಲ್ಲ ಚಿತ್ರ ತಂಡೋರಿದ್ದಾರೆ ಹಾಗೇನೆ ಎಲ್ಲ ಆಗಲೇ ನನ್ನ ಪ್ರೀತಿಯ ತಂದಿರು ಹೇಳಿದ್ರು ಎಲ್ಲಾರು ಟೀಸರ್ ನೋಡಿ ಈಗ ನಮ್ಮ ಟೈಗರ್ ಆಗ್ಬೋದು ನಮ್ಮ ಆಗ್ಬೋದು ಯಶಸ್ ಆಗ್ಬೋದು ಧನ್ವೀರ್ ಆಗ್ಬೋದು ನಾನು ತುಂಬಾ ಈಸಿಯಾಗಿ ಮುಗಿಸ್ಬಿಡ್ತೀನಿ ನೀವೆಲ್ಲ ಈಗ ತಾರ್ಸಿ ಕಟ್ತಾ ಇರ್ತೀರಾ ಆ ತಾರ್ಸಿಗೆ ಬರೋದು ನಾಲ್ಕೇ ಪಿಲ್ಲರ್ ಹಾಗೆ ನಮ್ಮ ಚಿತ್ರರಂಗಕ್ಕಿರೋದು ನಾಲ್ಕೇ ಜನ ಅದು ರಾಜ್ಕುಮಾರ್ ಅವರು ವಿಷ್ಣು ಸರ್ ನಮ್ಮ ಅಪ್ಪಾಜಿ ಆದಂತ ರೆಬಲ್ ಸ್ಟಾರ್ ಅವರು ಹಾಗಾದ ಶಂಕರ್ ನಾಗವ್ರು ಜನ ಪಿಲ್ಲರ್ಗಳು ಆದರೆ ಆ ತಾರ್ಸಿಟ್ ಕಟ್ಟಬೇಕಾದ್ರೆ ಕೆಳಗಡೆ ಅಷ್ಟೊಂದು ಕಂಬಗಳು ನಿಲ್ಸಿರ್ತಾರ ಗೊತ್ತ ಆ ಕಂಬಗಳೆಲ್ಲ ನಮ್ಮ ಸೀನಿಯರ್ಸ್ ಕಲಾವಿದ್ರು ನಾವು ಬರೀ ಆ ಕಂಬ ಕೊಟ್ಟಿರ್ತಾರೆ ಗೊತ್ತಾ ಸೈಡ್ಗೆ ಆತರ ಒಂದ್ ಸಣ್ ಸಣ್ಣ ಪೀಸ್ಗಳು ನಾವು ಯಾರು ಅಲ್ಲ ಇರೋ ನಾವೆಲ್ಲ ಸಣ್ಣ ಸಣ್ಣ ಟೇಕಾಗಳು ಇಷ್ಟಿಷ್ಟೇ ಆದರೆ ನಮ್ಮ ಜೊತೆಗೆ ನಮ್ಮವ್ರನ್ನೇ ನಾವು ಕರ್ಕೊಂಡು ಹೋಗಬೇಕು ಕಂಡವ್ರನ್ನ ಕರ್ಕೊಂಡೋಕ್ಕಾಗಲ್ಲ ಹೌದು ಹೌದು ಏ ನಮ್ಮಸ್ಕಾರಗಳು ಅವರು ಹಾಂ ನೀವು ಕೊಟ್ಟರಾಜವ್ರು ಕರ್ಕೊಬೋಬಿಟ್ಟು ನನ್ನ ತಪ್ಪ ಅಂತ ಹೇಳಿದ್ರೆ ಅವನು ನಮ್ಮ ಥರ ಕ್ಯಾಚಸ್ ಮಗ್ ಕುಡಿತೀರಾ ಹೌದೌದು ಹಾಗೇನೆ ಇವತ್ತು ಚಿತ್ರಗ್ದದ್ದು ಮಾತಾಡಕ್ಕೆ ಇಲ್ಲ ಸಕ್ಸಸ್ ಮೀಟ್ ಮಾತಾಡೋಕ್ಕೆ ನಾನು ಬಂದಿಲ್ಲ ಎಲ್ರಿಗೂ ಮೊದಲ್ನೇದಾಗಿ ಗಣರಾಜೋತ್ಸವದ ಹಾರ್ದಿಕ ಹಾರ್ಮಿಕ ಹಾರ್ಮಿಕ ಸುಭಾಷ್